Be happy gold channel ವೀಕ್ಷಕರಿಗೆ ಸ್ವಾಗತ. ವಾರ ಭವಿಷ್ಯ ನೋಡೋಣ. ಜನವರಿ ಒಂದರಿಂದ ಹದಿನೈದರವರೆಗೆ ಮೀನರಾಶಿಯವರಿಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಈ ಮಾಸ ಆಸ್ತಿ ಲಾಭವಾಗುತ್ತದೆ. ಗೌರವ ಕೀರ್ತಿ ಲಭಿಸುವ ಯೋಗವಿದೆ. ಅವಶ್ಯಕ ವಸ್ತುಗಳು ದೊರೆತು ಮನಸ್ಸಿಗೆ ಸಂತೋಷ ತರುತ್ತದೆ. ಶತ್ರುಗಳನ್ನು ಜಯಿಸುವಿರಿ. ನಿಮ್ಮ ಸ್ವಂತ ಕೆಲಸದಲ್ಲಿ ಯಶಸ್ಸು ಗಳಿಸುವಿರಿ. ಗೃಹದಲ್ಲಿ ಸಂತೋಷದ ವಾತಾವರಣವಿರುತ್ತದೆ. ಶುಭ ಸಮಾಚಾರವನ್ನು ಕೇಳುವಿರಿ. ವೃತ್ತಿಯಲ್ಲಿ ಜಯಗಳಿಸುತ್ತೀರಿ. ಹಾಗೆಯೇ ವೃತ್ತಿಯಲ್ಲಿ ಒತ್ತಡವೂ ಇರುತ್ತದೆ. ಉನ್ನತ ಹುದ್ದೆಗೆ ಬಡ್ತಿಯೂ ದೊರೆಯುತ್ತದೆ. ಪ್ರಯಾಣದಿಂದ ಲಾಭವಾಗಬಹುದು. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಉತ್ತಮವಾಗಿರುತ್ತದೆ. ನೀವು ಬಯಸಿದ್ದು ನಿಮಗೆ ಸಿಗುತ್ತದೆ. ಅಭಿವೃದ್ಧಿಯನ್ನು ಹೊಂದುವಿರಿ. ವೈವಾಹಿಕ ಜೀವನ ಸಾಧಾರಣವಾಗಿರುವುದು. ಗಣೇಶನ ಆರಾಧನೆಯಿಂದ ಮನಸ್ಸಿಗೆ ನೆಮ್ಮದಿ ತರುತ್ತದೆ. ವರ್ಷಾರಂಭವು ದ್ರವ್ಯಲಾಭದಿಂದ ಪ್ರಾರಂಭವಾಗುತ್ತದೆ. ಮಕ್ಕಳಿಂದ ನೆಮ್ಮದಿ ದೊರೆಯುತ್ತದೆ. ಶತ್ರುವರ್ಗ ನಿಯಂತ್ರಣದಲ್ಲಿರುತ್ತದೆ. ಸೋದರರಿಂದ ನೆರವು, ಪ್ರಯಾಣದಿಂದ ಲಾಭವಿರುತ್ತದೆ. ಆದರೆ ಭಾಗ್ಯದಲ್ಲಿ ಕೊರತೆ ಕಂಡುಬರುತ್ತದೆ. ಎಲ್ಲ ಕಾರ್ಯಗಳಿಗೆ ಪ್ರಯತ್ನ ಅಧಿಕವಾಗಿರಬೇಕು. ಭಾಗ್ಯದ ಬಗ್ಗೆ ಚಿಂತೆ, ಹಳೆಯ ನೆನಪು ಕಾಡುತ್ತದೆ. ಶ್ರೀ ರುದ್ರದೇವರಿಗೆ ಕ್ಷೀರಾಭಿಷೇಕ ಮಾಡಿಸುವುದರಿಂದ ಉತ್ತಮ ಫಲ ಪಡೆಯುತ್ತೀರಿ. ಅದೃಷ್ಟ ಸಂಖ್ಯೆ ಮೂರು.